ಪ್ರಭು ವಾಹಿನಿಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ಗಣೇಶ್ ಚತುರ್ಥಿ ಹಬ್ಬ ಹಾಗೂ ಈದ್ ಎ ಮಿಲಾದ್ ಹಬ್ಬಗಳನ್ನು ಶಾಂತತೆಯಿಂದ, ಉತ್ಸಾಹದಿಂದ ಆಚರಣೆ ಮಾಡಿರಿ ಎಂದು ಹುಕ್ಕೇರಿ ತಹಶೀಲ್ದಾರ್ ಶ್ರೀ ಬಲರಾಮ್ ಕಟ್ಟಿಮನಿ ಅವರು ಹೇಳಿದರು. ಅವರು ಸಂಕೇಶ್ವರ ಪುರಸಭೆಯಲ್ಲಿ ಆಯೋಜನೆ ಮಾಡಿದ ಶಾಂತತಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಶಾಂತತಾ ಸಭೆಯ ಅಧ್ಯಕ್ಷತೆಯನ್ನು ಸಂಕೇಶ್ವರ ಪುರಸಭೆಯ ಉಪನಗರಾಧ್ಯಕ್ಷ ಸಚಿನ್ ಭೋಪ್ಳೆ ಇವರು ವಹಿಸಿದ್ದರು. ಶಾಂತತೆ ಸಭೆಯನ್ನು ಮಾನ್ಯ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಆರಕ್ಷಕ ನಿರೀಕ್ಷಕರು ಶಿವಶರಣ ಔಜಿ, ಉಪನಗರಾಧ್ಯಕ್ಷ ಸಚಿನ್ ಭೋಪ್ಳೆ, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರಿ, ಪುರಸಭೆ ಸದಸ್ಯ ಅಮರ್ ನಲ್ಲವಡೆ, ಸಂಜಯ್ ಶಿರ್ಕೋಳಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಪ್ರಮೋದ್ ಹೊಸಮನಿ ಇವರ ಅಮೃತ ಹಸ್ತದಿಂದ ಸಸಿಗೆ ನೀರು ಹಾಕುವ ಮೂಲಕ ಸಭೆಗೆ ಚಾಲನೆ ನೀಡಲಾಯಿತು. ಆರಕ್ಷಕ ನಿರೀಕ್ಷಕ ಶ್ರೀ ಶಿವಶರಣ ಔಜಿ ಮಾತನಾಡಿ, ಕೆಲವು ಸಲಹೆ ಸೂಚನೆ ನೀಡಿ ಹಬ್ಬಗಳನ್ನು ಶಾಂತತೆಯಿಂದ ಆಚರಿಸಿ ಎಂದು ಹೇಳಿದರು.
ಈ ಹಬ್ಬವನ್ನು ಆಚರಿಸೋಣ ಅಂತ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತಾ, ಈ ಹಾಗೂ ಇನ್ನುಳಿದ ಅಧಿಕಾರಿಗಳು ಹಾಗೂ ಇಲ್ಲಿ ನೆರೆದಿರುವಂಥ ಹಿರಿಯರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಬೇಕಂತ ಈ ಸಭೆಯ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
आपल्या हिंदू धर्मामध्ये पहिला प्रथम सर्वप्रथम केलं जातं आणि त्याचा उत्सव गणेशोत्सव म्हणून 11 दिवस सर्व प्रत्येक गावामध्ये, खेडोपाडी असू दे, शहरामध्ये असू दे, अत्यंत आनंदानं, उत्सवानं, भक्तिभावानं साजरा करण्यात येतो. त्यासाठी म्हणून सर्व गणेश उत्सव मंडळाचे सर्व पदाधिकारी, कार्यकर्त्यांनी आपला उत्सव कुठल्या पद्धतीनं साजरा असावा, कुठल्या भक्तिभावानं साजरा करण्यात यावा, या उद्देशानं ही सभा बोलवण्यात आलेली आहे. पहिल्या दिवसापासून ते शेवटच्या दिवसापर्यंत, 11 दिवसापर्यंत आपण गणपती उत्सवामध्ये सांस्कृतिक पद्धतीनं, धार्मिक पद्धतीनं.
ಈ ಒಂದು ಸಭೆಯಲ್ಲಿ ಶ್ರೀ ಜಯಪ್ರಕಾಶ್ ಸಾವಂತ್, ವೀರಭದ್ರ ಹೆದ್ರುಶೆಟ್ಟಿ, ಹನುಮಂತ್ ಹೆದ್ರುಶೆಟ್ಟಿ, ಪುರಸಭೆ ಸದಸ್ಯರು ಪ್ರವೀಣ್ ನೇಸ್ರಿ, ಮಹೇಶ್ ಹಟ್ಟಿಹೊಳಿ, ದಿಲೀಪ್ ಹೊಸಮನಿ, ಗಂಗಾರಾಮ್ ಭೂಸ್ಗೋಳ್, ಚಿದಾನಂದ್ ಕರ್ದನ್ನವರ್, ನಂದು ಮುಡ್ಸಿ, ಸುನಿಲ್ ಪರ್ತರಾವ್, ತಬ್ರೇಜ್ ಹಜರತ್ಬಾಯಿ, ಅದೇ ರೀತಿ ಗಣ್ಯರಾದ ದಸ್ತಗೀರ್ ತೇರ್ನಿ, ಹಾಜಿ ಅಲ್ಲಾವುದ್ದೀನ್ ಕಲಾವಂತ್, ಸಂಕೇಶ್ವರ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಸಂತೋಷ್ ಮುಡ್ಸಿ, ವಿನೋದ್ ನಾಯ್ಕ್, ಮೊಹಮ್ಮದ್ ಹುಸೈನ್ ಗಡಂಪಲ್ಲಿ, ಜಾಕೀರ್ ಮೊಮಿನ್, ಮುಸ್ತಫಾ ಮಕಾಂದಾರ್, ಅಲ್ತಾಫ್ ಶಾಯ್ನವರ್, ಪ್ರಕಾಶ್ ಇಟೇಕರ್, ಕುಮಾರ್ ಕಬ್ಬೂರಿ, ಪ್ರಶಾಂತ್ ಕೋಳಿ, ರಾಮ ಕುಂಬಾರ್, ಅದೇ ರೀತಿ ಪುರಸಭೆ ಸಿಬ್ಬಂದಿ, ಅಗ್ನಿಶಾಮಕ ಸಿಬ್ಬಂದಿ, ಉಪ ತಹಶೀಲ್ದಾರ್ ಮತ್ತು ಸಿಬ್ಬಂದಿ, ವಿದ್ಯುತ್ ಸಹಕಾರಿ ಸಂಘದ ಸಿಬ್ಬಂದಿ ವರ್ಗದವರು, ಗಣೇಶ್ ಮಂಡಳಗಳ ಪದಾಧಿಕಾರಿಗಳು, ನಾಗರಿಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನಿಮ್ದು ಅರ್ಧ ತಾಸು ತಗೋರಿ ಮತ್ತು ಅವರಿಗೆ ಸ್ಟ್ರಿಕ್ಟ್ ಆಗಿ ಫಾಲೋ ಆಗಲಿ ಸರ್. ಇದು ಒಂದು. ಮತ್ತೊಂದ್ರೆ ನಾಳೆ ಸ್ವಲ್ಪ ನಾವು ಇಲ್ಲಿ ಮುನ್ಸಿಪಾಲ್ಟಿ ಸದಸ್ಯರು ಅದಾರು, ಅದೇ ಪ್ರಕಾರ ನಮ್ಮ ಪುರಸಭೆಯ ಅಧಿಕಾರಿಗಳು ಅದಾರು. ಸ್ವಲ್ಪ ಕೆಲವೊಂದು ರಸ್ತೆಗಳ ಅನಾನುಕೂಲ ಆಗಿದಾವೆ ಸರ್. ಅವು ಜರ ಈ ಒಂದು ಪೀರಿಯಡ್ನಾಗ ಭರ್ತಿ ಆಗೋ ಪ್ರಯತ್ನ ಆಗಬೇಕು. ಯಾಕಂದ್ರೆ ಗಾಡಿಗಳು ಹೋಗಾಕ ಮಾಡಕ್ಕೆ ಅನುಕೂಲ, ಮಂದಿ ಬರೋದ, ಮತ್ತು ರಾಡಿ ಗಿಡಿ ಆಗೋದ್ರಿ. ಈಗ ಮೊದಲೇ ಹೆಗ್ಗ ಅದು ಬಿದ್ದೈತಿ, ಎಲ್ಲ ಐತಿ, ಅದು ಮಂದಿಗೆ ಬಂದವ್ರಿಗೂ ತ್ರಾಸ. ಅದ್ರ ಸಲುವಾಗಿ ಇದು ಆಗಬೇಕು. ಮತ್ತು ಈ ನಡುವೆ ಮುಸ್ಲಿಂ ಸಮಾಜದವ್ರದ್ದು ಈದ್ ಹಬ್ಬ ಐತಿ. ಅದಕ್ಕೆ ನಾವಿಬ್ಬರು ಒಬ್ರಿಗೊಬ್ರು ಸಹಕಾರ ಕೊಟ್ಟ ಆ ಎರಡು ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮಂಡಲದಲ್ಲಿ ಮತ್ತು ವ್ಯಾಪ್ತಿಯಲ್ಲಿ ಇದು ಮೂರನೇ ಗಣಪತಿ ಬಂದೋಬಸ್ತು. ತಾವೆಲ್ಲರೂ ಮೊದಲಿನಂತೆ ತಾವೆಲ್ಲ ಸಮಸ್ತ ಗುರು ಹಿರಿಯರು, ಮುಖಂಡರು ಹಾಗೆ ಪೊಲೀಸ್ ಇಲಾಖೆ ಜೊತೆ ತಾವೆಲ್ಲ ಸಹಕಾರ ನೀಡಿದರೆ ಅದರಂತೆ ಈ ವರ್ಷವೂ ಸಹಿತ ಎಲ್ಲ ವಿವಿಧ ಗ್ರಾಮದಿಂದ ಬಂದಂಥ ತರುಣ ಮಂಡಳಿಯವರು ಹಾಗೂ ನಮ್ಮ ಸಂಕೇಶ್ವರ ಗ್ರಾಮದ ಗುರು ಹಿರಿಯರು ಮತ್ತು ಮುಖಂಡರು, ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಏನು 27/8/2025ರಂದು ಏನು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಆಗ್ತದೆ. ಅವಾಗಿಂದ ಸುಮಾರು ಈ ಬರ್ತಕ್ಕಂಥ ನೆಕ್ಸ್ಟ್ 15 ದಿವಸ ಅಂದರೆ 5/9/2025ರಂದು ಈದ್ ಮಿಲಾದ್ ಹಬ್ಬ. ಅಂದರೆ ಈ ಗಣೇಶ ಉತ್ಸವ ಟೈಮಲ್ಲೇ ಈದ್ ಮಿಲಾದ್ ಹಬ್ಬ ಬರೋದ್ರಿಂದ ಈ ಎರಡು ಹಬ್ಬಗಳು ಕೊನೆಯ ಸಲನೂ ಸಹಿತ ಎರಡು ಹಬ್ಬಗಳು ಒಟ್ಟಿಗೆ ಬಂದಿದ್ದವು. ಆವಾಗ ಸಮಾಜದ ಮುಖಂಡರು ಇಲ್ಲಿ ಬೆಳಗಾವಲ್ಲಿ ಯಾವ ರೀತಿ ಎಲ್ಲ ಮುಖಂಡರು ಚರ್ಚೆ ಮಾಡಿ ನಾವು ಒಂದು ದಿನಾಂಕ ನಿಗದಿ ಮಾಡಿ ಅದನ್ನು ನಾವು ಹಬ್ಬ ಆಚರಣೆ ಮಾಡ್ತೀವಿ ಅಂತೇಳಿ ತಿಳಿಸಿದ ಮೇರೆಗೆ ಇವತ್ತು ಸಹಿತ ಈ ಸಭೆಗೆ ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಮನವಿ, ತಾವು ಅಂದರೆ ಗಣಪತಿ ವಿಸರ್ಜನೆ 15 ದಿನ ಇರೋದರಿಂದ ತಾವು ಸಹಿತ ಒಂದು ಕಡೆ ಒಟ್ಟಿಗೆ ಕುಳಿತು ಯಾವ ದಿನಾಂಕದಂದು ಹಬ್ಬ ಆಚರಣೆ ಮಾಡಬೇಕಂತ ಅನ್ನೋದು ಅದು ನಿರ್ಧಾರ ನಮಗೆ ಮತ್ತೊಮ್ಮೆ ತಿಳಿಸ್ಬೇಕಂತೇಳಿ ಹೇಳ್ತಾ.
ನಾವು ಎಲ್ಲ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ತೀವಿ. ಆದ್ರೆ ಪ್ರತ್ಯಕ್ಷವಾಗಿ ಎಲ್ಲರ ಅರ್ಜೆಂಟ್ ಬರ್ತಾವೆ, ಹಂಗೆ ಆಗಂಗಿಲ್ಲ ಸರ್. ಅದ್ರ ಸಲುವಾಗಿ ಈ ವರ್ಷ ವಿಶೇಷವಾಗಿ ಅಥವಾ ಈ ವರ್ಷದಿಂದ ಆ ಸಿಂಗಲ್ ವಿಂಡೋ ಏನು, ಸಿಂಗಲ್ ವಿಂಡೋದ ಏನು ಮೀನಿಂಗ್ ಐತಿ, ಅದು ಸಿಂಗಲ್ ವಿಂಡೋದಾಗ ಆಗ್ಬೇಕಂತ ಒಂದು ಭಾವನೆಯನ್ನು ವ್ಯಕ್ತ ಮಾಡಿ, ಈಗಾಗಲೇ ವಿಶೇಷವಾಗಿ ಇಲ್ಲಿ ಏನು ಸೇರಿದಾರೆ ಸರ್, ಅದು ಅವ್ರು ಒಂದ ಇದಿರ್ತದೆ ಅಂದ್ರೆ ವಿಸರ್ಜನೆ ಟೈಮ್ಗೆ ಡಾಲ್ಬಿ ಒಂದು ಇದಿರ್ತದೆ ಸರ್. ಆದ್ರೆ ಈಗ ಮೊನ್ನೆ ದುರ್ಗಾಮಾತಾ ವಿಸರ್ಜನೆದಾಗ ಏನು ಆತು, ಒಂದು ಊರಾಗ ಒಂದು 16ದಿಂದ ಎಲ್ಲ 11 ದಿವಸ ವಿಸರ್ಜನೆ ಆಗ್ತಾವೆ.
आपल्या हिंदू धर्मामध्ये पहिला प्रथम सर्वप्रथम केलं जातं आणि त्याचा उत्सव गणेशोत्सव म्हणून 11 दिवस सर्व प्रत्येक गावामध्ये, खेडोपाडे असू दे, शहरामध्ये असू दे, अत्यंत आनंदानं, उत्सवानं, भक्तिभावानं साजरा करण्यात येतो. त्यासाठी म्हणून सर्व गणेश उत्सव मंडळाचे सर्व पदाधिकारी.
ಸಲಹೆ ಸೂಚನೆ ಕೊಡ್ತೀವಿ. ಈ ಗಣೇಶ ಹಬ್ಬ ಹೆಂಗಿರ್ಬೇಕಂದ್ರೆ ಕೋಮು ಸೌಹಾರ್ದತೆ, ಎರಡೂ ಹಬ್ಬ ಕೂಡಿ ಬಂದವು, ಈದ್ ಮಿಲಾದ್ ಮತ್ತು ಅದಕ್ಕೆ ನಮ್ಮ ಯುವಕರು ಏನು ಮಾಡ್ತೀರಿ, ಈ ಗಣೇಶ ತರುವಾಗ ಎಷ್ಟು ಸೂಕ್ಷ್ಮತೆಯಿಂದ ಬರ್ತೀವೋ ವಿಸರ್ಜನೆ ಮಾಡುವಾಗ ಅಷ್ಟೇ ಸೂಕ್ಷ್ಮತೆ ಕಾಪಾಡಬೇಕು. ಮತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ಏನು ನಾರ್ಮ್ಸ್ ಕೊಡ್ತಾರ ಅದನ್ನು ನೀವು ತಪ್ಪದೇ ಪಾಲಿಸಬೇಕು. ಹಾಗೆ ಈಗ ಸೋಷಿಯಲ್ ಮೀಡಿಯಾ ಒಂದಿದೆ, ಸೋಷಿಯಲ್ ಮೀಡಿಯಾ ಭಾಳ ಎಚ್ಚರಿಕೆಯಿಂದ ಉಪಯೋಗಿಸ್ಬೇಕು ಹಬ್ಬಗಳಲ್ಲಿ. ಯಾವುದೋ ಒಂದು ಇದು ಮಾಡೋಕೆ ಹೋಗಿ ಯಾರೋ ಒಬ್ಬರು ಈ ಸಂಕೇಶ್ವರದಲ್ಲಿ ಎಲ್ಲರೂ ಶಾಂತ ಇರ್ತೀವಿ, ಯಾರೋ ಒಬ್ರು ಏನೋ ಒಂದು ಕೆಟ್ಟ ಇದು ಮಾಡಬಾರ್ದು, ಭಾಳ ಸೂಕ್ಷ್ಮತೆಯಿಂದ ಇರಬೇಕು. ಅದೇ ರೀತಿ ಈಗ ಸಾರ್ವಜನಿಕರು ಹೇಳಿದ್ರು ಕೆಲವೊಂದು ಟ್ರಾಫಿಕ್ ಸಮಸ್ಯೆ ಆಗುತ್ತೆ ಅಂತೇಳಿ, ಅದಕ್ಕೆ ಟ್ರಾಫಿಕ್ ಸಮಸ್ಯೆ ಆಗಲಿಕ್ಕೆ ನಾವು ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರು ಮತ್ತು ಎಲ್ಲ ಅಧಿಕಾರಿಗಳು ಇಲ್ಲಿ ಸೇರಿ, ಲೋಕಲ್ ಅಧಿಕಾರಿಗಳು ಸೇರಿಬಿಟ್ಟು ಒಂದು ಕಮಿಟಿ ಮಾಡಿ ಅದಕ್ಕೆ ಒಂದು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಟ್ರಾಫಿಕ್ ವ್ಯವಸ್ಥೆ ಮಾಡ್ಬೇಕಂತ ನಾ ನಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ. ಅದೇ ರೀತಿ ಈ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ಕೊಡಬೇಕು. ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಈ ಗಣೇಶ ಹಬ್ಬ ಇದ್ರಿಂದ ಭಾಳ ಜನ ಸಿಗಲ್ಲ, ಎಲ್ಲ ಹೆಡ್ ಕ್ವಾರ್ಟರಲ್ಲಿ ಅಷ್ಟು ಸ್ಟಾಫ್ ಇಲ್ಲ. ಅದಕ್ಕೆ ನೀವು ಹೇಳಿದ್ರು ಅವರು ಸ್ವಯಂ ಸೇವಕರು ಬೇಕು ಅಂತೇಳಿ, ಎಲ್ಲ ಮಂಡಳಿಗಳಲ್ಲಿ ಸ್ವಯಂ ಸೇವಕರನ್ನು ನೇಮಿಸಿ ಸ್ವಲ್ಪ ಸುಗಮವಾಗಿ ಯಾವುದೇ ಗಲಾಟೆಗಳಾಗದಂತೆ ನೋಡ್ಕೊಳಕ್ಕೆ ನೀವು ಸಹಕಾರ ಕೊಡಬೇಕು.